ನಮಸ್ಕಾರ, ಇದು ರೆಡ್ ಬಾಕ್ಸ್ ಆಫೀಸ್. ನಾನು ಪವಿತ್ರ ರಾಕೇಶ್ ಬಿದ್ಕಲ್ಕಟ್ಟೆ. ಒಂದು ಪ್ರೀತಿಯ ಕಥೆಯನ್ನು ಬೆಳ್ಳಿ ತೆರೆಯ ಮೇಲೆ ತೋರಿಸೋದಕ್ಕೆ ಒಂದು ಸಿನಿಮಾ ತಂಡ ರೆಡಿಯಾಗಿದೆ. ಆಲ್ರೆಡಿ ಸಿನಿಮಾ ಬಗ್ಗೆ ಸಾಕಷ್ಟು ಮಾತುಕತೆ ನಮ್ಮ ಸ್ಯಾಂಡಲ್ವುಡ್ ಟೌನಲ್ಲಿ ಶುರುವಾಗಿದೆ. ಹಾಗೆಯೇ ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲಿ ಕೂಡ ಈ ಸಿನಿಮಾ ತಂಡ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದೆ. ಸಂಹೌ ಒಂಚೂರು ಟೈಮ್ ಮಾಡಿಕೊಂಡು ನಮ್ಮ ಸ್ಟುಡಿಯೋ ಕೂಡ ಬಂದಿದ್ದಾರೆ. ಸೊ vishnu priya ಇದೇ ತಿಂಗಳ ಅಂದರೆ ಫೆಬ್ರವರಿ 21ನೇ ತಾರೀಕು ತೆರೆ ಮೇಲೆ ಬರ್ತಾ ಇದೆ. ಅದರ ನಾಯಕ ನಟ shreyas manju ನನ್ನ ಜೊತೆಗಿದ್ದಾರೆ. Shreyas Manju, welcome to my show.
ನಮಸ್ತೆ ಮ್ಯಾಮ್, ಹಾಯ್, ಎಲ್ಲರಿಗೂ ನಮಸ್ಕಾರ.
ಸೊ ಫಸ್ಟ್ ಕ್ವೆಶನ್, ಅಪ್ಪ ಬರ್ತಾರೆ ಅಂತ ಹೇಳಿದ್ರು, ಯಾಕೆ ಬರಲಿಲ್ಲ?
ಇದ್ದಕ್ಕಿದ್ದಂಗೆ ಬೆಳಿಗ್ಗೆ ಪ್ರಯಾಗರಾಜ್ ಅಲ್ಲಿ ಹೋದರು.
ಓಕೆ,
ಸೊ ಸಡನ್ ರಾತ್ರಿ ಫಿಕ್ಸ್ ಆಯಿತು. ಬೆಳಿಗ್ಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಕೊಂಡು ಡ್ಯಾಡಿ ಮಮ್ಮಿ ಒಂದು ನಮಸ್ಕಾರ ಮಾಡ್ಕೊಂಬರೋಣ, ಅಲ್ಲಿ ಸ್ನಾನ ಮಾಡಿಕೊಂಡು ಅಂತ ಹೊರಟರು.
ಒಳ್ಳೆ ಆಶೀರ್ವಾದ ಸಿಗಲಿ ಮಗನ ಸಿನಿಮಾಗೆ, ಒಳ್ಳೆ ರೆಸ್ಪಾನ್ಸ್ ಸಿಗಲಿ ಅಂತ ಹೇಳಿ.
<laughs> Yeah
so normal ಆಗಿ vishnu priya ಯಾವುದೇ ಸಿನಿಮಾ ಟೈಟಲಲ್ಲಿ ವಿಷ್ಣು ಅಂತ ಇದೆ ಅಂದರೆ ವಿಷ್ಣುವರ್ಧನ್ ಸರ್ದೇನೋ ಇರಬೇಕು ಅಲ್ಲಿ ಅಂತ.
yeah
ಸೊ ಯಾಕೆ ಈ ಹೆಸರೇಕೆ?
Vishnu Priya first of all title ಇಟ್ಟಿದ ತಕ್ಷಣ ವಿಷ್ಣು ಸರ್ ಮೇಲೆ ಇದ್ದಿದ್ದ ಅಭಿಮಾನ, ಪ್ರೀತಿ ಅದಂತೂ ಖಂಡಿತ, ಅದರಲ್ಲಿ ಎರಡನೇ ಮಾತಿಲ್ಲ. ಬಟ್ ನಂದಿದ್ದಿದ್ದು ಒಂದೇ ಒಂದು ಕ್ವಶನ್ ಏನು ಅಂತ ಹೇಳಿದ್ರೆ, ಅಂಕಲ್ ಮೇಲಿರೋ ಪ್ರೀತಿಗೋಸ್ಕರ ನಾವು ಅದನ್ನು ಪ್ರಮೋಷನ್ ಹೆಲ್ಪ್ ಆಗುತ್ತೆ ಅಂತ ಹೆಸರಿಡಬಾರ್ದು.
ಕರೆಕ್ಟ್.
ಸುಮ್ಮನೆ ಅದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಸಿನಿಮಾಗೂ ಆಪ್ತವಾಗಿರ್ಬೇಕು. ಅದನ್ನು ಸುಮ್ಮನೆ ಅವ್ರ ಹೆಸ್ರನ್ನ ಬಳಸ್ಕೊಂಡು ಪ್ರಮೋಷನ್ ಮಾಡ್ಕೊಳ್ಬಾರ್ದು ಅಂತ ನನ್ನೊಂದು ಇದ್ದಿದ್ದು ಉದ್ದೇಶ.
ಹ್ಞೂ ಹ್ಞೂ
ಸೊ ಅವಾಗ ಕತೆ ಹೇಳಿದಾಗ ಇಡೀ ಕಥೆಯಲ್ಲಿ ಕ್ಯಾರೆಕ್ಟರ್ಸು ವಿಷ್ಣು ಹುಡುಗಿ ಸುಪ್ರಿಯಾ ಅಂತ ಇಟ್ಟಿದ್ದಾರೆ.
ಹೌದು.
ಕಥೆಯಲ್ಲಿ ಕೇಳಿದ ಆಮೇಲೆ ಇಡೀ ಸಿನಿಮಾದಲ್ಲಿ ಎಷ್ಟು ಸತಿ ವಿಷ್ಣು, ಇವನೊಂದು 100 ಸತಿ ವಿಷ್ಣು ಅಂತ ಪ್ರಿಯಾ ಅಂತಾಳೆ, ಪ್ರಿಯಾ ಅಂತಾನೆ, ಅವಳು ಒಂದು 50 ಸತಿ ವಿಷ್ಣು ಅಂತಾಳೆ.
ಹ್ಞೂ ಹ್ಞೂ
ಎಲ್ಲೋ ಕರೆಕ್ಟಾಗಿ ಕತೆಗೆ ಸೂಕ್ತವಾಗಿದ್ದ ಟೈಟಲ್ vishnu priya ಅನ್ಸ ಮೇಲೆ ದೇವ್ರ ಹೆಸರು ಕೂಡ Vishnu Priya. So I think it is a positive name, so it happened.
okay okay okay, very nice. ನಾನು ಒಂದು ಟೈಟಲ್, ಒಂದು ಸ್ಲೋಗನ್ ನೋಡಿದೆ ನಿಮ್ಮ ಈ ಟ್ರೇಲರಲ್ಲಿ, ಯಾವುದೇ ಏನು ಪ್ರೀತಿ ಮಾಡುವಂಥ ಮನಸ್ಸುಗಳು ಆಕ್ಸಿಡೆಂಟಾಗಿ ಮೀಟ್ ಆಗಲ್ಲ ಅಂತಿದೆ. ಯೂಶ್ವಲಿ ನಾವು ಕೇಳೋದು ಹೆಂಗೆ ಅಂದರೆ, ಯಾರನ್ನೇ ಆಗಿರಲಿ ನೀವು ಒಬ್ರನ್ನ ಮೀಟ್ ಮಾಡಬೇಕು, ಒಬ್ಬರು ಲೈಫ್ ಪಾರ್ಟ್ನರ್ ಆಗಿ ಸಿಗಬೇಕು ಅಂದ್ರೆ ಅದು ಆಕ್ಸಿಡೆಂಟಾಗಿ ಆಗುತ್ತೆ, ಅದೇನು ಪ್ರೀ ಪ್ಲ್ಯಾನ್ ಆಗಿರಲ್ಲ, ಹಂಗಂತಾನೆ ಒಂದಿಷ್ಟು ಸಿನಿಮಾಗಳಿದ್ದಾವೆ, ಜನ ಮಾತಾಡಬೇಕಾದ್ರೂ ಕೂಡ ಅದನ್ನೇ ಹೇಳ್ತಾರೆ. ಸೊ ಯಾಕೆ ಆಕ್ಸಿಡೆಂಟ್ಲಿ ಟೂ ಸೋಲ್ಸ್ ಮೀಟ್ ಆಗಲ್ಲ?
Two souls don't meet accidentally ಅಂತ ಹೇಳಿದ್ರೆ ಅವರ ಪರ್ಪಸ್ ಏನು ಹೇಳಿದಾರೆ ಅಂತ ಹೇಳಿದ್ರೆ, ಎರಡು ಸೋಲ್ಸ್ ಅವರೇ ಏನೋ ಮೀಟ್ ಆಗ್ತಾರೆ ಅನ್ನೋ ಉದ್ದೇಶ ಇದೆ ಅಂತ.
ಹ್ಞೂ
ಎಲ್ಲ ಕಡೆ ಹೋದ ಕಡೆ ವೈಬ್ ಆಗೋದೆಲ್ಲ ಅದಲ್ಲ, ಬಟ್ ಮನ್ಸಾರೆ ಒಂದು ಅನ್ಸುತ್ತಲ್ಲ, like genuinely feels some kind of love.
<laughs> ಓಕೆ. ಹ್ಞೂ ಹ್ಞೂ
So there's a purpose behind it, there's a energy behind it ಅಂತ ಒಂದು ಸ್ಟೇಟ್ಮೆಂಟ್.
ಓಕೆ ಓಕೆ. ಕನ್ನಡದಲ್ಲಿ ಬಂದಂತಹ ಎಷ್ಟೋ ಕನ್ನಡ ಸಿನಿಮಾಗಳಲ್ಲಿ ನೋಡಿರೋದು ತುಂಬ ಪ್ರೀತಿ ಇರುತ್ತೆ, ಹೀರೋಯಿನ್ಗೆ ಯಾವುದೋ ಒಂದು ಕಾಯಿಲೆ ಬಂದ್ಬಿಡುತ್ತೆ. ಇಲ್ಲಿ ಟ್ರೈಲರಲ್ಲಿ ನಾನು ನೋಡ್ತಾ ಇದ್ದು ಎಷ್ಟು ಇಂಟೆನ್ಸ್ ಆಗಿದೆ ಒಬ್ಬ ಹೀರೋ, ಒಬ್ಬ ಹುಡುಗನ ಲವ್ ಅಂತ ಹೇಳಿದ್ರೆ ಆ ಹುಡುಗನೇ ಎಲ್ಲೋ ಒಂದು ಕಡೆ ಅದರಿಂದ ಏನೋ ಮಾಡ್ಕೊಬಿಡ್ತಾನೆ ಅನ್ನೋ ಫೀಲ್ ಇದೆ. ಸೊ ಏನಿದು ಕತೆ?
ಟ್ರೈಲರಲ್ಲ, I think ನಿಜ ಜೀವನದಲ್ಲೂ ಹುಡುಗರಲ್ಲೇ ಪ್ರೀತಿ ಜಾಸ್ತಿ ಅಂತ ನಾನು ನಂಬ್ತೀನಿ.
ಓಕೆ.
ನೀವು ಹಿಸ್ಟ್ರಿ ತೆಗೆದು ನೋಡಿದ್ರೆ ಸ್ಯಾಕ್ರಿಫೈಸ್ ಫಾರ್ ಲವ್ ಹುಡುಗರೇ ಜಾಸ್ತಿ.
ಕರೆಕ್ಟ್.
ಆದರೆ ಹುಡುಗರು ಒಂದ್ಸತಿ ಡೀಪಾಗಿ ಲವ್ ಹೋದರೆ ನಾನು ನಂಬೋದು ಯಾವಾಗಲೂ ಅಂತ ಹೇಳಿ ಏನು ಅಂತ ಹೇಳಿದ್ರೆ, ಒಂದು ಲಯನ್ಸ್ ಹಾರ್ಟ್ ಸಿಂಹ ಥರ ಇರೋ ಒಬ್ಬ ಮನುಷ್ಯನು ಅವ್ನು ಬಗ್ಗೋದು ಒಂದೇ ಒಂದು ಕಾರಣಕ್ಕೆ ಅಂದರೆ, ಕೂಗೋದು ಒಂದೇ ಒಂದು ಕಾರಣಕ್ಕೆ ಪ್ರೀತಿ. ಸೊ ಆ ಪ್ರೀತಿಲಿ ಒಬ್ಬ ಹುಡುಗ how deep can a man go for love? ಯಾಕಂದ್ರೆ ಇವತ್ತಿನ ದಿವಸಕ್ಕೆ still there innocent boys who still crave for that one innocent love, go mad over that love. So ಆ ಎಲ್ಲರೂ ಹುಡುಗರ ಕತೆನೇ ವಿಷ್ಣು, ಎಲ್ಲರೂ ಇನ್ನೋಸೆಂಟ್ ಹುಡುಗರ ಕತೆನೇ ವಿಷ್ಣು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಈಗ ಫುಲ್ ಆಫ್ ಮಾಸ್ ಸಿನಿಮಾಗಳ ಮಧ್ಯ ಒಂದು ಪ್ರೀತಿ ಎಳೆ ಹಿಡ್ಕೊಂಡು ತೆರೆ ಮೇಲೆ ಬರೋದಕ್ಕೆ ರೆಡಿಯಾಗಿದ್ದೀರಾ. So how challenging it is?
ಆದರೆ ಒಂದು ಆಡಿಯನ್ಸು ಯಾವಾಗಲೂ ಒಂದೇ ಜಾನರ್ ಒಂದು ಹಿಟ್ಟಾದ ಮೇಲೆ ಅದೇ ರಿಪಿಟೇಟಿವ್ ಸ್ಟಫ್ ನೋಡಿದಾಗ ಆಡಿಯನ್ಸ್ ಬೋರ್ ಆಗ್ತಾರೆ, ಏ ಎಲ್ಲ ಅದೇ ಮಾಡ್ತಾರೆ ಅಂತ. ಸೊ ಒಂದು ಬೇರೆ ಚೇಂಜ್ ಓವರ್ ಬೇಕು ನಿಮಗೆ. ಬಿರಿಯಾನಿ ಚೆನ್ನಾಗಿರೋ ಡೈಲಿ ಬಿರಿಯಾನಿ ಹಾಕಿದ್ರೆ ಒಂದು ದಿವಸ ಒಬ್ಬಟ್ಟು ಊಟ ಹಾಕಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತೀರ. ಸೊ this is one change over ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಡಿಫಿಕಲ್ಟ್ಗಿಂತ ಏನಂತ ಹೇಳಿದ್ರೆ, ಕತೆ ಕೇಳಿದಾಗ first do you really have guys like this? Because ಯಾಕಂದರೆ ಟ್ರೂ ಸ್ಟೋರಿ ನಡೆದಿರೋ ಇನ್ಸಿಡೆಂಟ್ನ ಸಿನಿಮ್ಯಾಟಿಕ್ ವರ್ಷನ್ ರೆಡಿ ಮಾಡ್ಕೊಂಡಿರೋದಂತೆ.
Okay.
I was like, ನಿಜವಾಗ್ಲೂ ಈ ರೇಂಜ್ಗೆ ಇದ್ದಾರ ಜನ, ಇಷ್ಟು ಇಂಟೆನ್ಸ್ ಆಗಿರ್ತಾರೆ? ಅಂದರೆ ಇವತ್ತಿನ ದಿವಸಕ್ಕೆ ಫ್ಲ್ಯಾಂಬಾಯಂಟ್ ಲೈಫ್ ಸ್ಟೈಲು, ಒಂಥರ ಫ್ರೆಂಡ್ಸ್ ವಿತ್ ಬೆನಿಫಿಟ್ಸು, ಸಿಚುವೇಶನ್ಶಿಪ್ಸ್ ನಡೆಯೋ ಕಾಲದಲ್ಲಿ ಈ ಥರ ಇದ್ದಾರ ಅಂತ. ಸೊ ಅವಾಗ 90s back drop ಈ ಸಿನಿಮಾ ಮಾಡೋಣ ಅಂತ ಹೇಳಿದ್ರು ಪ್ರೊಡ್ಯೂಸರ್ ಹಾಗೂ director. So I was like okay, ನಿಮ್ಮ ಮೇಲೆ ನಂಬಿಕೆ ಮಾಡೋಣ ಅಂತ. ಬಟ್ ಇವತ್ತು ಮಾಡಿದಾಗ ಅದೇ ಹೊಸದಾಗಿ ಕಾಣಿಸ್ತದೆ, it is looking intense.
Okay, so ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಎಲ್ಲರೂ ದೊಡ್ಡ ದೊಡ್ಡವರು ಸಮೇತ ಬಹಳ ಖುಷಿ ಪಟ್ಟಿದ್ದಾರೆ.
So yeah,
ಸೊ ನೀವು ಪ್ರತಿ ಒಂದು ಫ್ರೇಮಲ್ಲೂ ಕೂಡ ನಿಮ್ಮ ಒಂದು ಭಾವ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಎಲ್ಲರೂ ನಿಮ್ಮ ಸಿನಿಮಾ ಸಪೋರ್ಟ್ ಮಾಡ್ತಾ ಇರೋದನ್ನು ನೋಡಿದಾಗ ಸೊ ಹೇಗನ್ಸುತ್ತೆ?
ಖುಷಿ ಆಯಿತು ಮೇಡಮ್. ಯಾಕಂದರೆ ಮುಂಚೆಯಿಂದ ಎಲ್ಲರೂ ಪರಿಚಯ, ಆಮೇಲೆ ಇಂಡಸ್ಟ್ರಿ is like ಒಂದು ಫ್ಯಾಮಿಲಿ ಅಂತ ಹೇಳೋದಲ್ಲ, ಅದು ಸತ್ಯನೇ. I think ಪ್ರೀತಿಯಿಂದ ಹೋಗ್ಬಿಟ್ಟು ಯಾರಿಗಾರ ನೀವು ಒಳ್ಳೆ ಕೆಲಸ ಮಾಡಿದಾಗ ಅದಕ್ಕೆ ಬನ್ನಿ ನೋಡಿ ಹೇಳಿ ಅಂತ ಹೇಳಿದ್ರೆ ಎಲ್ಲರೂ ಬರ್ತಾರೆ. ನಾವು ಪ್ರೀತಿಯಿಂದ ಹೋಗಿ ಕೇಳಬೇಕಷ್ಟೆ.
ಓಕೆ,
ಸೊ ಆ ಕೇಳೋ ಇಂಟೆನ್ಷನ್ ಬಹಳ ಬಹಳ ಮುಖ್ಯ ಅಂತ ನಾನು ನಂಬ್ತೀನಿ.
ಸೊ ಏನು ನಿಮ್ಮ ಪ್ರಕಾರ ಪ್ರೀತಿ ಅಂದರೆ?
ನಂಬಿಕೆ,
ಓಕೆ, ನಂಬಿಕೆ ಇದ್ದರೆ ಪ್ರೀತಿ ಇರುತ್ತೆ.
ನಮ್ಮ ಪ್ರೀತಿನೇ ನಂಬಿಕೆ, ಪ್ರೀತಿನೇ ಕೇರು, ಪ್ರೀತಿನೇ ಹೋಪು.
ಓಕೆ, ಸೊ ಇನ್ನು ನಾಯಕ ನಟಿ ಬಗ್ಗೆ ಮಾತಾಡಲೇಬೇಕು. ಒಂದು ಟೈಮಲ್ಲಿ ಎಲ್ರಿಗೂ ಒಂದು ರೀತಿಯಾಗಿ ಕಣ್ಣು ಹೊಡೆದು ಇಷ್ಟ ಆದಂಥ ಹುಡುಗಿ ಪ್ರಿಯಾ ವಾರಿಯರ್. ಸೊ ಅವರೊಟ್ಟಿಗೆ ಆ್ಯಕ್ಟಿಂಗ್ ಮಾಡೋದು, ಸ್ಕ್ರೀನನ್ನು ಶೇರ್ ಮಾಡ್ಕೊಳ್ಳೋ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸೊ ಪ್ರಿಯಾ ಅವ್ರು ಆಲ್ರೆಡಿ ಫೇಮಸ್ ಇರೋ ನೀವು ಹೇಳಿದಾಗ ನನಗೆ I was like okay, ಅವ್ರು ಫೇಮಸ್ ಇರೋ ಹುಡುಗಿ ಬರ್ತಾರೆ, ಒಂದು ಡಿಫ್ರೆಂಟ್ ಲ್ಯಾಂಗ್ವೇಜ್ ಹುಡುಗಿ ಬರ್ತಾರೆ, ಹೇಗೆ kannada ಕಲಿತಾರೋ ಅದೊಂದು ಕ್ಯೂರಿಯಾಸಿಟಿ, ಇಲ್ಲಾಂದರೆ ಒಂದು ಭಯ ಆಯಿತು. ಅದು ಬಿಟ್ಟರೆ ಎಲ್ಲೂ ನನಗೆ ಕ್ಲಿಕ್ ಆ ಥರ ಚೆನ್ನಾಗಿ ಅನ್ಸೋ ಥರ ಇಲ್ಲ.
ಅನಿಸಿಲ್ಲ.
Because at the end of the day artist is an artist ನನಗೆ ಅದು.
ಕರೆಕ್ಟ್.
ಸೊ ಬಟ್ kannada ಹೇಗೆ ಮಾತಾಡ್ತಾರೆ ಅಂತ ಒಂದು ಭಯ ಆಯಿತು. ಬಟ್ ಡೈಲಾಗ್ಸ್ ಕಲ್ತಿ ಆ ಹುಡುಗಿ ತುಂಬ ಚೆನ್ನಾಗಿ ಮಾಡಿದ್ರು. And there's one magic which has happened on screen ಅನ್ಸುತ್ತೆ. I think all credit goes to director and the cameraman and the music director for filling it up.
ಹ್ಞೂ ಹ್ಞೂ ಹ್ಞೂ
ಸೊ ಅದೇನೋ ಕೆಲಸ ನೋಡಿ, ಇವಾಗ ಏನಕ್ಕೆ ಕರ್ಕೊಂಬಂದ್ರಿ, ಏನಕ್ಕೆ ಆಯ್ತು, ಅದೇನು ರೀಸನ್ ನಿಮಗೆ ಗೊತ್ತಿಲ್ಲ. It just happened and it is looking new and fresh.
okay. So purposefully ಅವರನ್ನು ಸೆಲೆಕ್ಟ್ ಮಾಡಿದ್ದ ಅಥವಾ ಹೆಂಗೆ ಇದು ಒಂದು ಆಕ್ಸಿಡೆಂಟ್ ಆಗಿ ಅವ್ರನ್ನೇ ಹಾಕೊಳ್ಳೋಣ, ಕತೆಗೆ ಸೂಟ್ ಆಗ್ತಾರೆ ಅಂತ?
Actually ಕನ್ನಡದ ಎರಡು ಹೀರೋನ ಮುಂಚೆ ಕೇಳಿದರು. ಸೊ ಅವರೇನೋ ಕಾರಣಾಂತರಗಳಿಂದ ಏನೋ ರೆಸ್ಪಾಂಡ್ ಮಾಡಲಿಲ್ಲ ಅನಿಸುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಅದಾದಮೇಲೆ ಪ್ರಿಯಾ ಅಂತ ಡೈರೆಕ್ಟರ್ ಸಜೆಸ್ಟ್ ಮಾಡಿದ್ರು, priya warrier ಚೆನ್ನಾಗಿರ್ತಾರೆ ಅಂತ.
ಹ್ಞೂ ಹ್ಞೂ
ಸೊ ಇಲ್ಲಿಂದ ಟಚ್ ಮಾಡಿ ಟ್ರೈ ಮಾಡಿದ್ರು, ಸಿಕ್ಕಿದ್ರು, ಆಯಿತು ಅಷ್ಟೇ.
ಆಯಿತು. ಓಕೆ.
So
so ಅಪ್ಪನೇ ಪ್ರೊಡ್ಯೂಸ್ ಮಾಡ್ತಾ ಇರೋದು. ಸೊ ಅಪ್ಪನ ಪ್ರೊಡಕ್ಷನ್ನಲ್ಲಿ ಕೆಲಸ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು?
I think it was very very easy for me to work with the dad's company. ಯಾಕೆಂದರೆ ಪ್ರೊಡಕ್ಷನ್ ನಮ್ಮದೇ, ಇನ್ನೇನು ಯಾರು ಕ್ವಶನ್ ಮಾಡಿ ಕೇಳೋ ನೆಸೆಸಿಟಿ ಇಲ್ಲ. ಬೇರೆ ಪ್ರೊಡಕ್ಷನ್ ಅಂದರೆ ಬೇಗ ಹೋಗ್ಬೇಕು, ಅಯ್ಯೋ ಅಲ್ಲಿ ಹೀರೋ ಲೇಟಾಗಿ ಬಂದರು, ಹೀರೋ ಲೇಟಾಗಿ ಬಂದರು ಅನ್ನೋಕ್ಕಿಂತ ಪ್ರೊಡ್ಯೂಸರ್ ಮಗ ಲೇಟಾಗಿ ಬಂದರು ಅಂತ ಹೇಳ್ತಾರೆ.
<laughs>
ಸೊ ನಮ್ಮ ಪ್ರೊಡಕ್ಷನ್ದಾಗ ಒಂದು ಸ್ವಲ್ಪ ಆರಾಮಾಗಿರೋಕ್ಕೆ, ಲೀನಿಯನ್ಸ್ ಅಂದರೆ I just go on time still, but ಆರಾಮಾಗಿ ಒಂದು ಸ್ವಲ್ಪ ಇರುತ್ತೆ ಒಂದು ಓಕೆ, ಒಂದು 10 ನಿಮಿಷ ಆದರೂ ಓಕೆ ಅಂತ.
ಲೀನಿಯನ್ಸ್ ಇರುತ್ತಂತಲ್ಲ. ಹ್ಞೂ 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 ಹ್ಞೂ
ಅಂದರೆ ಡೈರೆಕ್ಟರ್ ಇದ್ದರೆ ಇರ್ತೀನಿ ಅಷ್ಟೊತ್ತಿಗೆ.
ಓಕೆ,
ಊಟ ಏನು ಬೇಕೋ ಇರುತ್ತೆ. ಹೋಟೆಲ್ಸ್ ರೂಮ್ ಮೇಲೆ ನನಗೊಂದು ಕಮಾಂಡ್ ಇರುತ್ತೆ, ನಂಗೆ ಇಲ್ಲೇ ಇರ್ತೀನಿ, ಅದು ಇದು.
ಬೇಕು ಅಂತ. ಓಕೆ.
ಅಂದರೆ not like ಈ ಥರ ಆ ಥರ ಇರಬೇಕು.
<laughs>
ಅಂದರೆ ನಾನು ಯೂಶ್ವಲಾಗಿ ವರ್ಕೌಟ್ ಮಾಡೋಕ್ಕೆ ಜಿಮ್ ಇರಬೇಕಲ್ಲ, ಸ್ವಿಮ್ ಮಾಡೋಕ್ಕೆ ಒಂದು ಪೂಲ್ ಇದ್ದರೆ ತುಂಬ ಈಸಿ ಇರುತ್ತೆ. ಶೂಟ್ ಮುಗಿಸ್ಕೊಂಬಂದ I like to workout. Production wise ಹೇಳಬೇಕು ಅಂತ ಹೇಳಿದ್ರೆ ಫೈಟ್ ಸೀಕ್ವೆನ್ಸ್ ಕ್ಲೈಮ್ಯಾಕ್ಸ್ ಒಂದು ಅದ್ಭುತವಾಗಿರೋ ಫೈಟ್ ಸೀಕ್ವೆನ್ಸ್ ಇದೆ ಕ್ಲೈಮ್ಯಾಕ್ಸಲ್ಲಿ.
ಹ್ಞೂ ಹ್ಞೂ
ಒಂದು 30 ಜನ ಫೈಟರ್ಸ್ ಬೇಕಾಗಿತ್ತು. ಈ ಥರ ಕಾನ್ಸೆಪ್ಟ್ ಅಂದ್ಕೊಂಡಿನಿ ಅಂತ ಕೇಳಿದ ತಕ್ಷಣ ಏನಕ್ಕೆ ಅಂದರು, ಏನೋ ಹಿಂಗೆ ಇದನ್ನು ನಂಬಿನಿ ಅಂತ ಹೇಳಿದ ತಕ್ಷಣ ಪ್ರೊವೈಡ್ ಮಾಡಿದ್ರು. So I was really happy about the production.
Nice. So ನಿಮ್ಮ ತಂದೆಯವರು ಆಲ್ರೆಡಿ ಲೈಕ್ 45+ ಸಿನಿಮಾಗಳನ್ನು ಪ್ರೊಡ್ಯೂಸ್ ಮಾಡಿದವರು. ಸೊ ಮಗನಿಗೋಸ್ಕರ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಂದಾಗ, so he must be little choosy while ಅದು ಸ್ಟೋರಿ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಕಾರಣ. ನಿಮ್ಮನ್ನು ಅವರು ಕನ್ವಿನ್ಸ್ ಮಾಡಿದ್ರಾ ಅಥವಾ ನೀವು ಅವರನ್ನು ಕನ್ವಿನ್ಸ್ ಮಾಡಿದ್ರ ಕತೆಯ ರಿಲೇಟೆಡ್ ಆಗಿ ಹೇಗೆ ಇಬ್ಬರು ಹೇಗೆ ಅದನ್ನು ಒಪ್ಕೊಂಡ್ರಿ, ಓಕೆ ಈ ಕತೆ ಮಾಡೋಣ ಒಳ್ಳೇದಾಗುತ್ತೆ ಅಂತ?
ಇಲ್ಲ, ಇದು ಅವ್ರು ಕನ್ವಿನ್ಸ್ ಮಾಡಿದ್ದು, ನಾನು ಕನ್ವಿನ್ಸ್ ಮಾಡಿದ್ದಲ್ಲ, ಅವ್ರು ನನ್ನ ಕನ್ವಿನ್ಸ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ನಾಳೆ ಸೆ ಪಿಕ್ಚರ್ದು ಏನೇ ಕ್ರೆಡಿಟ್ ಬಂದರೂ I think complete credits goes to him. I wanted to do again one more commercial, running around park, doing some rom coms, ಆ ಥರ ಮಾಡೋಕ್ಕೂ ನನ್ನ ಇಂಟ್ರೆಸ್ಟ್ ಇತ್ತು.
ಹ್ಞೂ ಹ್ಞೂ
ಬಟ್ ಅವರು ಇಲ್ಲ, ನನಗೊಂದು ಒಂದು ಇಂಟೆನ್ಸ್ ಲವ್ ಸ್ಟೋರಿ ಮಾಡೋಕ್ಕೂ, ಒಂದು real love story back in 90s film ಮಾಡೋಣ ಅಂತ ಅವ್ರ ಇಂಟೆನ್ಷನ್ ಇತ್ತು.
ಓಕೆ.
ಸೊ ಅವ್ರು ಹೇಳಿದ್ದು ಈ ಥರ ಒಂದು ಈ ವರ್ಡ್ ಹೋಗೋಣ, ರೆಗ್ಯುಲರ್ ಫಾರ್ಮೆಟ್ ಬೇಡ, ಕಮರ್ಷಿಯಲ್ ಪ್ಯಾಟರ್ನ್ ಬಿಟ್ಟು ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸ್ಕ್ರಿಪ್ಟ್ ಮಾಡೋಣ ಅಂತ ಅವರಿದ್ದು. ಅಲ್ಲಿ ಇದು ಮಾಡ್ಬೇಕಂದ್ರೆ I still remember, ಒಂದು ಇಬ್ಬರು ಮೂರು ಜನ ಪ್ರೊಡ್ಯೂಸರ್ಸ್ ಬೇರೆಯವರು ಜೊತೆಗಿದ್ದು ಮಾತಾಡ್ತಾ ಇದ್ದರು. ಅವರು ಕೂಡ ಹೇಳಿದ ಒಂದೇ ಮಾತು ನನಗೇನು ಅಂತ ಹೇಳಿದ್ರೆ, ತುಂಬ ಹೆವಿ ಇದೆ ಸಿನಿಮಾ, ಬೇಡ, ಇದು ತುಂಬ ಹೆವಿ ಇದೆ, ಬೇಡ.
ಹ್ಞೂ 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 ಹ್ಞೂ
ಕತೆ ಕೇಳಿದಾಗ ಇಷ್ಟು ಇಂಟೆನ್ಸಾಗಿ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯನೇ ಶ್ರೇಯಸ್ಗೆ ಅಂತ they used to ask me this question, because second half there's lot of scope for acting.
Okay. ಹ್ಞೂ ಹ್ಞೂ Yeah, that we can see in the trailer. <laughs> Yeah.
<laughs> So they like ಎಷ್ಟು ಓಕೆನಾ ಓಕೆನಾ ಅಂತ. But whenever there something exciting only ನಿಮ್ಗೊಂದು ಖುಷಿ ಇರುತ್ತೆ ನಾವು ಹೊಸದಾಗಿ ಮಾಡಬೇಕು ಅಂತ. And I was keen on doing it. So ಅದಾದಮೇಲೆ ಸೆಟ್ಟಿಗೆ ಹೋದಾಗ I totally enjoyed performing. So madly in love with performing.
Okay. So very nice. Producer, hero ಇಬ್ಬರು ಒಂದೇ ಮನೇಲಿದ್ದಾಗ ನಡೆಯುವಂತಹ ಕಾನ್ವರ್ಸೇಷನ್ ಏನಿರುತ್ತೆ ಯೂಶ್ವಲ್ ಆಗಿ?
ಈ ಸತಿ ಆ್ಯಕ್ಚುಲಿ ಹೆಚ್ಚಾಗಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕತೆ ಹಿಂಗೆ ಚೇಂಜ್ ಮಾಡೋಣ, ಸಾಂಗ್ ಹಂಗೆ ಚೇಂಜ್ ಮಾಡೋಣ ಅಂತ ಯೂಶ್ವಲಾಗಿ ಅದಕ್ಕೆ ಥಾಟ್ಸ್ ಇದ್ದೇ ಇರುತ್ತೆ. ಅದು ಬಿಟ್ಟರೆ ರಿಲೀಸ್ ಡಿಲೇ ಆಗಬಾರ್ದು, ಬೇಗ ಬರಬೇಕು ಅಂತ ಅದೊಂದು ಇರುತ್ತೆ.
ಹ್ಞೂ
ಅದು ಬಿಟ್ಟರೆ ಈ ಥರ ಮಾಡೋಣ, ಆ ಥರ ಮಾಡೋಣ ಏನೋ ಅಂದರೆ ಇದು ಹೆಚ್ಚಾಗಿ ಏನಂದರೆ ಔಟ್ಡೋರ್ ಶೂಟಿಂಗ್ಸ್ ಜಾಸ್ತಿ.
Okay.
So almost movie 85% we shot outdoor, complete outdoor. Chikkamagaluru, Kerala ಇಲ್ಲೇ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
So half of the time producer ಒಂದು ಕಡೆ ಇದ್ರು, ಹೀರೋ ಒಂದು ಕಡೆ ಇದ್ರು.
<laughs> ಓಕೆ
ಸೊ ಆ ಥರ ಏನಿಲ್ಲ, but it went well. Yeah.
Okay. So ನಿಮ್ಮ ಸಿನಿಮಾ, ನಿಮ್ಮ ತಂದೆಯವರ ಪ್ರೊಡಕ್ಷನ್ನು ಎಲ್ಲವೂ ಸರಿ. ಸೊ ನಿಮ್ಮ ತಾಯಿ ಅವರು ಬಂದಾಗ, ಸೊ ನೀವು ಒಂದು ಸಿನಿಮಾ ಮಾಡ್ತಾ ಇದ್ದೀರಾ, ಹೀರೋ ಆಗಿ ಕಾಣಿಸ್ಕೋತಾ ಇದ್ದೀರಾ ಅಂದಾಗ ಅವರೇನಾದರೂ ಸಜೆಷನ್ ಕೊಡೋದಿರುತ್ತಾ, ಹಿಂಗೆ ಮಾಡು, ಹಿಂಗೆ ಚೆನ್ನಾಗಿರುತ್ತೆ, ಆ ಥರ ಏನಾದರೂ ಈ ಥರ ಹೇಳ್ತಾರಾ?
ಇಲ್ಲ, ಆ ಥರ ಯಾವತ್ತೂ ಕೇಳೂ ಇಲ್ಲ ಆ್ಯಕ್ಚುಲಿ, ಅವ್ರು ಹೇಳೂ ಇಲ್ಲ. ಆ್ಯಕ್ಚುಲಿ ನೀವು ಹೇಳೋ ಮೇಲೆ I think I should go ask her once ಅಂತ ಅನ್ನಿಸ್ತಾ ಇದೆ.
ಹ್ಞೂ <laughs> ಓಕೆ.
ಆ ಥರ ಯಾವತ್ತೂ
ಅವರಿಗೆ ಸಿನಿಮಾ ಬಗ್ಗೆ ಇಂಟ್ರೆಸ್ಟ್ ಇದೆಯಾ? ಹೋಗಲಿ ನೋಡ್ತಾರಾ, ಹಂಗೇನಾದರೂ ಇದೆಯಾ?
ಯೂಟ್ಯೂಬಲ್ಲಿ ಏನೋ ನೋಡ್ತಾ ಇರ್ತಾರೆ ಒಂದಷ್ಟು ಸಿನಿಮಾಗಳು ನೋಡ್ತಾರೆ ಯಾವಾಗಾರ ಒಂದು ಸತಿ ಹಾಕೊಂಡು, ಅಂದರೆ ಹಳೆ ಸಿನಿಮಾಗಳು ಜಾಸ್ತಿ ಹೆಚ್ಚಾಗಿ ನೋಡ್ತಾರೆ ಅವರು.
<laughs> ಓಕೆ Okay okay okay.
So ಥಿಯೇಟ್ರಿಗೆ ಅವಾಗವಾಗ ನನಗೆ ಒಳ್ಳೆ ಸಿನಿಮಾ ಬಂದಾಗ ಕರ್ಕೊಂಡು ಹೋಗ್ತೀನಿ,
ಹ್ಞೂ ಹ್ಞೂ ಈ ಸಿನಿಮಾ ಕರ್ಕೊಂಡು ಹೋಗ್ತೀರಾ ನಿಮ್ಮ ಸಿನಿಮಾಗೆ, ವಿಷ್ಣುಪ್ರಿಯಾಗೆ?
ಖಂಡಿತ ಕರ್ಕೊಂಡು ಹೋಗ್ತೀನಿ, ಖಂಡಿತ.
Okay <laughs>
I think ಅವರು ಅವ್ರ ಲೇಡೀಸ್ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ ಅನ್ಸುತ್ತೆ mostly.
Okay okay.
yeah,
So songs ವಿಷಯಕ್ಕೆ ಬಂದರೆ ತುಂಬಾ ಒಂದು ರೊಮ್ಯಾಂಟಿಕ್ ಆದಂಥ ಒಂದು ಸಾಂಗನ್ನು ಆಲ್ರೆಡಿ ಯೂಟ್ಯೂಬಲ್ಲಿ ನಾವು ನೋಡಬಹುದು. ಸೊ ತುಂಬಾ ಚೆನ್ನಾಗಿ ಬಂದಿದೆ ಕೂಡ, ವಿಜುವಲಿ ಕೂಡ ತುಂಬ ಚೆನ್ನಾಗಿದೆ. ಸೊ ಎಷ್ಟು ಸಾಂಗ್ಸ್ಗಳಿದ್ದಾವೆ, ಅದರ ಮೇಕಿಂಗ್ ಹೇಗೆ ನಡೀತು?
4 ಸಾಂಗ್ ಇದೆ. ಗೋಪಿ ಸುಂದರ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಕಂಪೋಸ್ ಮಾಡಿರೋ ಹಾಡುಗಳಿದು. ಸೊ ಗೋಪಿ ಸುಂದರ್ ಅವರು ಫಸ್ಟ್ ಟೈಮ್ ಕನ್ನಡದಲ್ಲಿ, ಅಂದರೆ ವಿಜಯಾನಂದ ಅಂತ ಏನೋ ಮಾಡಿದ್ರು, ಬಟ್ ಅದಕ್ಕಿಂತ ಮುಂಚೆ ನಾವು ಕಮಿಟ್ ಆದವರು.
ಹ್ಞೂ ಹ್ಞೂ
I was very excited to work with Gopi ಅವ್ರ ಜೊತೆಗೆ, ಯಾಕಂದರೆ ಅದ್ಭುತವಾಗಿರೋ ಮ್ಯೂಸಿಕ್ ಡೈರೆಕ್ಟರ್ ಅವರು, ಸೌತ್ ಇಂಡಿಯಲ್ಲಿ ಹಲವಾರು ಹಿಟ್ ಸಾಂಗ್ಗಳನ್ನ ಕೊಟ್ಟಿರೋಂಥ ಡೈರೆಕ್ಟರ್ ಅವರು.
ಹ್ಞೂ ಹ್ಞೂ
ಅವ್ರ ಜೊತೆ ಕಂಪೋಸ್ ಮಾಡಿದಾಗ ನನಗೇನು ಅನಿಸಿದೆ ಅಂದರೆ, ಸಾಂಗ್ಗಳು ತುಂಬ ಇವತ್ತಿನ ಸಹ ಟ್ರೆಂಡಿ ಫೀಲ್ ಆ ಥರ ಇಲ್ಲ, ಒಂಥರ ಡಿಫ್ರೆಂಟಾಗಿದೆ. ಅಂದರೆ ಸ್ವಲ್ಪ 90s back drop ಇರೋದ್ರಿಂದ ಸ್ವಲ್ಪ ರೆಟ್ರೋ ಫೀಲ್ಗೆ ಹೋಗಿ ಟ್ರೈ ಮಾಡ್ಯಾರ ಸಾಂಗ್ಸಲ್ಲಿ ಅವರು. They not done something like very this today's kind of sounding ಆ ಥರ ಹೋಗಿಲ್ಲ. They went something for the feel of the movie.
Okay.
ಆಮೇಲೆ ಸಾಂಗ್ಸು ಮೂವಿಗೆ ಕಾಂಪ್ಲಿಮೆಂಟ್ ಮಾಡ್ತಾ ಇರಬೇಕು. ಅಂದರೆ ಮೂವಿ ಸೀಕ್ವೆನ್ಸ್ ನಡೀತಾ ಇರೋ ಸಾಂಗ್ ಬಂದರೆ 20 ನಿಮಿಷ ಹೇಳೋ ಕಥೆನ 5 ನಿಮಿಷ ಸಾಂಗ್, 4 ನಿಮಿಷ ಸಾಂಗ್ ಹೇಳೋ ಅಂತ ಪೋರ್ಷನ್ ಮಾಡ್ಯಾರ.
ಹ್ಞೂ ಹ್ಞೂ ಹೇಳ್ಬೋದು,
It is not just like ಸಡನ್ನಾಗಿ ಎಲ್ಲೋ ಹೀರೋ ಹೀರೋಯಿನ್ ಎಲ್ಲ ಬೀಚಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ಇಲ್ವೇ ಇಲ್ಲ, ಫೋರ್ಸ್ಫುಲಿ ತುಂಬ ಕತೆ ಓರಿಯೆಂಟೆಡ್, ಸೀಕ್ವೆನ್ಸ್ ಓರಿಯೆಂಟೆಡ್ ಸಾಂಗ್ಸ್ ಇದು.
ಎಲ್ಲೋ ಬೇಕು. ಫೋರ್ಸ್ಫುಲಿ ಫಿಲ್ ಮಾಡಿಲ್ಲ. ಹಾಂ.
So I can really bet on that.
ಹ್ಞೂ ಹ್ಞೂ
So ಅವತ್ತು ಕೇಳಿದಾಗ ನನಗೆ ಓಕೆನಾ, ಇಲ್ಲಾರ ತುಂಬ ಡ್ಯಾನ್ಸ್ ನಂಬರ್ ಮಾಡೋಣ, ಆ ಥರ ಮಾಡೋಣ, ಈ ಥರ ಮಾಡೋಣ ಅಂತ ನನಗೊಂದು ಭಯ ಆಯಿತು. ಐಟಮ್ ನಂಬರ್ ಇಲ್ಲ, ಏನಿಲ್ಲ, ಅದು ಇದು ಒಂದಾಯಿತು.
ಹ್ಞೂ
ಸೊ ಅದಾದಮೇಲೆ ಟುಡೇ ಇವತ್ತು ಎಲ್ಲರ ಸಾಂಗ್ಸ್ ಕೇಳಕ್ಕೆ ಫ್ರೆಶ್ ಆಗಿದೆ. ಅಂದರೆ 10 ಸಿನಿಮಾ ಕೇಳೋ ಥರ ಹಾಡುಗಳ ಥರ ಇಲ್ಲ, ಡಿಫ್ರೆಂಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
Film is sounding differently, so it is my blessing ಅಂತೀನಿ ಅಷ್ಟೇ.
ಓಕೆ, ಸೊ ಆ್ಯಕ್ಟಿಂಗ್ ಫೀಲ್ಡಿಗೆ ಬರೋದು ನಿಮ್ಮ ಆಯ್ಕೆನಾ ಅಥವಾ ನಿಮ್ಮ ತಂದೆ ಆಯ್ಕೆ?
ಇಲ್ಲ, ಒಂದ್ಸರಿ ಡಿಸ್ಕಸ್ ಮಾಡ್ತಾ ಫಿಲಮ್ಸ್ ಟ್ರೈ ಮಾಡ್ಬೋದಾ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಸೊ ಫಸ್ಟು ಪ್ರಯತ್ನ ಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವಾಗ ಅಂದರೆ 2011ರಲ್ಲಿ I started my journey to be an actor. I was losing weight. ನಾನು ಜಿಮ್ನಾಸ್ಟಿಕ್ಸ್ ಕ್ಲಾಸ್ಗೆ ಹೋಗ್ತಾಯಿದ್ದೆ, ಹಾರ್ಸ್ ರೈಡಿಂಗ್ ಹೋಗ್ತಾಯಿದ್ದೆ, ಡ್ಯಾನ್ಸ್ ಕ್ಲಾಸಿಗೆ ಸ್ವಲ್ಪ ಹೋಗ್ತಾಯಿದ್ದೆ ಅವಾಗ, ಸೊ ಮಾರ್ಷಲ್ ಆರ್ಟ್ಸ್ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಸೊ ಅದಾದಮೇಲೆ ಎಲ್ಲೋ ನನಗೆ ಇಂಟ್ರೆಸ್ಟ್ ಒಂದು ಸಿನಿಮಾ ಜಾಸ್ತಿ ಆಯಿತು. 12-13ರಲ್ಲಿ ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ಅದ್ರ ಮುಂಚೆ ಸಿನಿಮಾಗಳು ನೋಡ್ತಾಯಿದ್ದೆ, ಸಿಕ್ಕಾಪಟ್ಟೆ ಸಿನಿಮಾಗಳು. ವಾರಕ್ಕೆ at least minimum 4 movies in theatres, ಆ ಥರ. ಈ ವಾರಕ್ಕೆ 3 ಸಿನಿಮಾ ರಿಲೀಸ್ ಆದರೆ 3 ನೋಡ್ತಾಯಿದ್ದೆ. ತೆಲುಗು ಆಗೋದು, ತಮಿಳ್ ಆಗೋದು, ಕನ್ನಡ ಆಗೋದು, ಹಿಂದಿ ಆಗೋದು, ಇಂಗ್ಲೀಷ್ ಆಗೋದು.
ಹ್ಞೂ ಹ್ಞೂ.
I used to watch a lot of movies.
Okay
So ಅದು ನೋಡಿ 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 ಒಂದು ಆಮೇಲೆ ಆ್ಯಕ್ಟಿಂಗ್ ಸ್ಕೂಲ್ಸ್ಗೆ ಹೋಗಿ 15ರಿಂದ ಕಂಪ್ಲೀಟ್ ಆ್ಯಕ್ಟಿಂಗ್ ಸ್ಕೂಲು, ಬೇರೆ ಬೇರೆ ಊರುಗಳು, ಆಂಧ್ರಲ್ಲಿದ್ದೆ, ಚೆನ್ನೈಲಿದ್ದೆ, I was in Pondicherry, I was in different different places training with different different people.
okay. ಹ್ಞೂ ಹ್ಞೂ.
So ಅದಾದಮೇಲೆ I was on sets of Hebbuli with Sudeep sir, like ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಥರ ಫಾರ್ ಶೆಡ್ಯೂಲ್.
okay.
ಆಮೇಲೆ ನಮ್ಮ ಸಂತೋಷ್ ಸ್ಟ್ರೇಟ್ ಫಾರ್ವರ್ಡು ಯಶೋ ಜೊತೆ I was there with him for a while. Cinema acting ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಸಿನಿಮಾ ಸೆಟ್ಟಿಗೆ ಹೋಗಿ ಹುಚ್ಚಿತ್ತು ಯಾವಾಗಲೂ. ನಮ್ಮ ದುನಿಯಾ ವಿಜಯ್ದು ಸಿನಿಮಾ ಶೂಟಿಂಗ್ ಹೋಗ್ತಾಯಿದ್ದೆ, ಉಪ್ಪಿ ಸರ್ದು ಗಾಡ್ ಫಾದರು, ಸೂಪರ್ ರಂಗ ಎಲ್ಲ ಔಟ್ಡೋರ್ ಶೂಟ್ಸ್ ಹೋಗಿ ಜನರಲಾಗಿ ಸುಮ್ಮನೆ ಅಬ್ಸರ್ವ್ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಅಂದರೆ ಅವಾಗೇನಂದರೆ ಹೀರೋಗಳ ಜೊತೆ ಇರೋದೇ ಒಂದು ಖುಷಿ, ನೋಡೋದೇ ಖುಷಿ.
ಕರೆಕ್ಟ್
ಬಟ್ ನಾನು ಸಿನಿಮಾಗೆ ಹೋದಾಗ ನನಗೆ ಅನ್ಸಿದ್ದೇನು ಅಂತ ಹೇಳಿದ್ರೆ, ಚಿಕ್ಕ ಚಿಕ್ಕ ಟೆಕ್ನಿಕ್ಸ್ ಅಂತ ಹೇಳ್ಬೋದು. ಅಂದರೆ ಅವ್ರ ಸ್ಪಾಟಲ್ಲಿ ಯಾರ ಜೊತೆ ಇದ್ದು ಇದ್ದು ನೋಡ್ತಾ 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 ಅವ್ರು ಏನೊಂದು ಕೆಲಸ ಮಾಡ್ತಾರೆ ಸ್ಪಾಟಲ್ಲಿ, ಲೈಕ್ ಆ್ಯಸ್ ಅನ್ ಆ್ಯಕ್ಟರ್ ಹೆಂಗೆ ರೆಡಿ ಆಗುತ್ತಾರೆ, ಹೆಂಗೆ ಪ್ರಿಪೇರ್ ಆಗುತ್ತಾರೆ, ಶಾರ್ಟ್ ಮುಂಚೆ ಏನು ಮಾಡ್ತಾರೆ ಅಂತ. ಸೊ ನಾವುಗಳು ಏನು ಮಾಡೋದು ಅಂತ ಒಂದು ಐಡಿಯಾ ಬರುತ್ತೆ ನೋಡ್ತಾ ನೋಡ್ತಾ. So that was my journey.
correct. Okay, so ಈ ಸಿನಿಮಾ ಪ್ರೀತಿಯ ಮಧ್ಯ ನಾಯಿ ಮೇಲಿನ ಪ್ರೀತಿ ಯಾವಾಗಿಂದ ಸ್ಟಾರ್ಟ್ ಆಯಿತು?
<laughs> ನಾಯಿ ಮೇಲೆ ಅದು ನನಗೆ ಸಿಕ್ಕಾಪಟ್ಟೆ ಲವ್ವು. ನನಗೆ ನಾಯಿ ಅಂದರೆ, ನನಗೆ ನಾಯಿ, ಹುಲಿ, ಸಿಂಹ ಅಂದರೆ ಸಖತ್ ಪ್ರೀತಿ, ಅನಿಮಲ್ಸ್ ಅಂದರೆ ಸಖತ್ ಲವ್ವು.
ಹ್ಞೂ.
ಸೊ ನೆನಪು ನಮ್ಮ ಮನೆ ಪಕ್ಕ ಒಂದು ಫ್ಲ್ಯಾಟ್ ರೆಡಿ ಮಾಡ್ತಾಯಿದ್ದೀನಿ ನಂದೇ ಅದು. ಸೊ ಅಲ್ಲಿ ಬರ್ಡ್ ಕೇಜೆಲ್ಲ ರೆಡಿ ಮಾಡಿಸ್ತೀನಿ, ಬರ್ಡ್ಸಲ್ಲಿ ಬಿಡಬೇಕು.
ಓ ಹ್ಞೂ. ನೈಸ್.
ಸೊ ಬರ್ಡ್ ಕೇಜಲ್ಲಿ ಇರ್ಬಾರ್ದು, ಬರ್ಡ್ ಯಾವಾಗಲೂ ಹಾರಾಡ್ಕೊಂಡಿರ್ಬೇಕು ಅಂದ್ಬಿಟ್ಟು ಮನೆ ಚಕ್ದವ್ರ ಹತ್ರ ಇಡೀ ಮನೇಲಿ ಹಾರೋ ಥರ ಒಂದಿನ ಪ್ರಯತ್ನ ಪಡ್ತಾಯಿದ್ದೀನಿ.
ಹಾರಾಡ್ಕೊಂಡಿರ್ಬೇಕು. ಓಹೋ, ಓಕೆ, ನೈಸ್.
ಸ್ವಲ್ಪ ಆ್ಯನಿಮಲ್ ಲವರ್ ನಾನು ಒಂಚೂರು. ನನಗೆ ಹಾರ್ಸು, ಎಲಿಫೆಂಟ್ಸ್ ಈ ಥರ ಎಲ್ಲ ಸಖತ್ ಇಷ್ಟ. ಬಟ್ ನಾಯಿ ಒಂದೇ ಲೀಗಲಾಗಿ ಇಟ್ಕೊಳಕ್ಕಾಗ ನಮ್ಮ ದೇಶದಲ್ಲಿ.
ಹೌದು.
ಸೊ ಅದೇನೋ ಅದು ತುಂಬ ಅಗ್ರೆಸಿವ್ ಇದೆ, ಒಂಚೂರು ದೊಡ್ಡದಾಗಿದೆ ಅಂದ್ಬಿಟ್ಟು ವಾಪಸ್ ಕಳಿಸ್ದೆ.
ಬಂತಾ ಗಿಫ್ಟ್? ಬಂತಾ ನಾಯಿ ಮರಿ ಬಂತಾ?
ಬಟ್ ಬೇರೆ ಅದು ಇನ್ನೊಂದು ಬುಕ್ ಮಾಡಿದ್ದೀನಿ, ಇವಾಗ ರಿಲೀಸ್ ಆಗೋ ಒಂದು ವಾರಕ್ಕೆ ಒಂದು ನಾಯಿ ಇಸ್ಕೊತಾ ಇನ್ನೊಂದು.
ಓಕೆ, ಹೌದಾ? ಓಕೆ, ಶ್ರೇಯಸ್ ಆ್ಯಕ್ಟರ್ ಆಗಲಿಲ್ಲ ಅಂದಿದ್ರೆ ಏನಾಗ್ತಿದ್ರಿ ನೀವು?
ಅಡವೇನೆ ಪೊಲಿಟಿಷಿಯನ್.
ಪೊಲಿಟಿಷಿಯನು, ನೈಸ್. ಹಾಂ ಹಾಂ. ಸೊ ಇನ್ ಕೇಸ್ ಏನಾದರೂ ಮುಖ್ಯಮಂತ್ರಿ ಆದರೆ ಏನು ಮಾಡಬೇಕು?
ಮೇಡಮ್, ನಾನು ಲಾಸ್ಟ್ ಇಯರ್ USಗೆ ಹೋಗಿದ್ದೆ.
ಹ್ಞೂ ಹ್ಞೂ
ನಾನು USಗೆ ಹೋಗಿದ್ದಾಗ Half of my clothes, whatever I wear, I get it from outside. Even today ನಾನು ಎಲ್ಲರೂ ಹೋದಾಗ, ಇಲ್ಲ ನನಗೆ ಇವಾಗ ಯೂಶ್ವಲಿ ಪ್ರಮೋಷನ್ಸ್ ಇದ್ದಾಗ ಇದಾಗ್ತಿಲ್ಲ, ನಾನು always like wearing linen or khadi because it is good for your body ಅಂತ.
hmm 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 hmm
ಎಷ್ಟೊಂದು ಬಟ್ಟೆಗಳು ಇಲ್ಲಿಂದ ಅಲ್ಲಿಗೆ ಹೋದಾಗೆಲ್ಲ ಎಷ್ಟೊಂದು ಥಿಂಗ್ಸ್, ಊಟ ಆಗಲಿ ಎಲ್ಲ ಆಗಲಿ, ನಮಗೆ ಇಲ್ಲಿಂದ ಕಾಟನ್ ಹೋಗುತ್ತೆ, ಅಲ್ಲಿಂದ ಬಟ್ಟೆ ಸ್ಟಿಚ್ ಆಗಿ ಬರುತ್ತೆ, ಎಕ್ಸ್ಟ್ರಾ ಕಾಸು ಕಟ್ತಾ ಇದೀವಿ. ಅಂದರೆ ನಮ್ಮ ದೇಶದಲ್ಲಿ ಎಷ್ಟು ರಿಸೋರ್ಸಸ್ ಇದೆ ಅಂತ ಹೇಳಿದ್ರೆ ಈಚೆ ಹೋದಾಗ ಗೊತ್ತಾಗುತ್ತೆ ನಮ್ಮ ದೇಶದ ವ್ಯಾಲ್ಯೂ ಏನು ಅಂತ. ಒಂದು ಬಟ್ಟೆಯಿಂದ ಹಿಡ್ದು ಎಲ್ಲ ಸಿಸ್ಟಮ್ ಇಲ್ಲಿಂದ ಹೋಗ್ತಾ ಇದೆ, ಫಿನಿಶ್ ಆಗಿ ಅಲ್ಲಿಂದ ಬರೋದು ಎಕ್ಸ್ಟ್ರಾ ಕಾಸು ಕಟ್ತಾ ಇದೀವಿ. ಇದು ಯಾಕೆ ಆಗಬೇಕು?
ಕರೆಕ್ಟ್
Why should this happen? ನಾನು ಹೇಳೋದು.
ಪಾಯಿಂಟ್.
ಆಮೇಲೆ they are earning more money than us ಅಂತ ಹೇಳ್ತೀನಿ, ಅಂದರೆ in terms of buying materialistic stuff.
Hmm hmm hmm
So ನಮ್ಮ ದೇಶದಲ್ಲಿ ಇಷ್ಟೊಂದು ರಿಸೋರ್ಸಸ್ ಇದ್ದಾಗ ಮೇಕ್ ಇನ್ ಇಂಡಿಯಾ ಅಂತ ಏನು ಹೇಳ್ತಾರೆ ಇವು ದೊಡ್ಡ ಮಟ್ಟದಲ್ಲಿ, ಹೆಚ್ಚಿನ ಮಟ್ಟದಲ್ಲಿ ಆಗಬೇಕು. It is not just with Make in India, whatever it is. ನಮಗಿರೋ ರಿಸೋರ್ಸಸ್ನ ನಮಗೆ ಸಿಗಬೇಕು. ಇದು ಹೆಂಗಾಗ್ತಂದ್ರೆ ಯಾರೋ ಮಿಡಲ್ ಮ್ಯಾನ್ ಬಂದು ನಮ್ಮಿಂದ ಎಕ್ಸ್ಟ್ರಾಕ್ಟ್ ಮಾಡಿ, ಮಿನರಲ್ಸ್ ಎಕ್ಸ್ಟ್ರಾಕ್ಟ್ ಮಾಡಿ ಎಲ್ಲನೂ ನಮ್ಗೆ ಅನ್ಸೋದು ಏನಪ್ಪ ಮಿನರಲ್ಸ್ ಎಕ್ಸ್ಟ್ರಾಕ್ಟ್ ಮಾಡ್ತಾನೆ ಅಂತ. ನಮ್ಮ ದೇಶದ ಪುಣ್ಯ ಅದು. ಇಲ್ಲಿ ಇವಾಗ US ಅಲ್ಲೆಲ್ಲ 6 ತಿಂಗಳು ಐಸ್ ಇರುತ್ತೆ, ಏನು ಬೆಳೆಯೋಕ್ಕಾಗಲ್ಲ, ಅಕ್ಕಿಯಿಂದ ಹಿಡಿದು ಬೆಳೆಯೋಕ್ಕಾಗಲ್ಲ, ಎಲ್ಲ ಕಡೆ ಇಂಪೋರ್ಟ್ ಮಾಡ್ಕೋತಾರೆ.
correct correct.
ಸೊ ಕೊಡೋರು ನಾವಿದ್ದಾಗ ನಮ್ಮಲ್ಲಿ ಎಷ್ಟೊಂದು ಹೋಗ್ತಾ ಇದೆ, ಬಟ್ ಜನಕ್ಕೆ people are not realising that we are losing a lot of resources ಅಂತ.
Hmm hmm hmm
ಇದು ಬೇರೆ ದೇಶಕ್ಕೆ ಹೋಗಿ ಒಂದು 2 ತಿಂಗಳಲ್ಲಿ ಇದ್ದರೆ ಗೊತ್ತಾಗುತ್ತೆ ಇಂಡಿಯಾದಿಂದ ಏನೇನು ಬರ್ತಾ ಇದೆ, ಏನೇನಿದೆ, ನಮ್ಮ ದೇಶದ ಪವರ್ ಏನು ಅಂತ.
okay.
So ಅದನ್ನು ಜನಕ್ಕೆ ಅರ್ಥ ಮಾಡಿಸ್ಬೇಕು. ಆಮೇಲೆ ಅದನ್ನು ಲೀಗಲಾಗಿ ತಗೋಬೇಕು. ಬೆಳಗ್ಗೆ ಎದ್ದು ಬೇರೆ ನಾನ್ ಸೆನ್ಸ್ ಥಿಂಗ್ಸ್ ಬಿಟ್ಟು ಡಿವೇಟ್ ಮಾಡೋದ್ಮೇಲೆ ಮನುಷ್ಯರನ್ನ ಏನೋ ಮನುಷ್ಯ ಬುದ್ಧಿ ಹೇಳಿ ಒಳ್ಳೆ ಕೆಲಸಕ್ಕೆ ಗೈಡ್ ಮಾಡಬೇಕು ಅಂತ ನಂಬ್ತೀನಿ.
Hmm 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 hmm
I will do that.
Nice nice. So ಆಗ್ಬೋದು ನೀವು politician.
ಆಗ್ತೀನಿ.
<laughs> So what are the next projects after this?
ಇದಾದಮೇಲೆ ಒಂದು ಅನೌನ್ಸ್ ಮಾಡಿಲ್ಲ, ದುನಿಯಾ ವಿಜಯ್ ಸರ್ ಜೊತೆಗೆ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ. ಅವರು ಒಂದು ಸಿನಿಮಾದಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಮಾಡ್ತಾಯಿದ್ದಾರೆ.
Hmm hmm hmm
ಎಸ್ ನಾರಾಯಣ್ ಅವರು ಡೈರೆಕ್ಟ್ ಮಾಡಿದ್ದಾರೆ, ಎಸ್ ನಾರಾಯಣ್ ಸರ್ ಡೈರೆಕ್ಟ್ ಮಾಡಿದ್ದಾರೆ. ಸೊ ಮಾರುತ ಅಂತ ಸಿನಿಮಾ ಹೆಸರು. ಸೊ ಹೆಸರು ಮಾತ್ರ ಅನೌನ್ಸ್ ಮಾಡಿದ್ದಾರೆ, ನಾನು ಇದ್ದೀನಿ ಆ ಸಿನಿಮಾದಲ್ಲಿ.
oh nice. ಹಾಂ ಹಾಂ. ಹ್ಮ್ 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 ಹ್ಮ್
ಸೊ ಅದೊಂದು ಬರ್ತದೆ, ಅದೊಂದು complete family thriller cum comedy thriller ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. That is one thing happening.
okay okay
ಅದು ಬಿಟ್ಟರೆ ಇನ್ನೊಂದು ಮೂವಿ ಡಿಸ್ಕಷನ್ಸಲ್ಲಿ ನಡೀತಾ ಇದೆ, ದಿಲ್ದಾರ್ ಅಂತ ಒಂದು ನಡೀತಾ ಇದೆ.
nice.
ಯಾ,
Okay nice. So ಒಂದು ಅದ್ಭುತವಾದಂತಹ ಡೈಲಾಗು ನಿಮ್ಮ ಸಿನಿಮಾದಿಂದ ನಾವು ಟ್ರೈಲರಲ್ಲೆಲ್ಲ ಕೇಳಿದ್ದೀವಿ, ಗೂಸ್ ಬಂಪ್ಸ್ ಎಲ್ಲ ಬಂದಿದೆ ನಮಗೆ ನೋಡಬೇಕಾದ್ರೆ. ಸೊ ಆ ಡೈಲಾಗ್ ನಮ್ಮ ವೀಕ್ಷಕರಿಗೋಸ್ಕರ ಪ್ಲೀಸ್.
ಒಂದು ಹುಡುಗ ಕಷ್ಟ ಅಂತ ಬಂದರೆ ಅಪ್ಪ ಅದೊಂದು ಭಯ ಪಡ್ತಾನೆ, ಅಣ್ಣ ಅದೋನು ಅಡ್ಡ ನಿಲ್ಬೋದು. ಅದೇ ಲವರ್ ಆದರೆ ತೋಳಲ್ಲಿ ತಾಕತ್ತಿರುವವ್ರಿಗಲ್ಲ ಸರ್, ಕೊನೆ ಉಸಿರ್ವರೆಗೂ ಫೈಟ್ ಮಾಡ್ತಾನೆ. ನನ್ನ ಪ್ರೀತಿ ನನ್ನ ಪ್ರಿಯನ ಬಿಟ್ಕೊಡಲ್ಲ ಸರ್. ನೀ ನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳೋ ಮುಂಚೆ ಸಿಂಹದ ಮರಿ ಥರ ಓಡಾಡ್ಕೊಂಡಿದ್ದೆ. ನೀ ನನ್ನ ಪ್ರೀತಿಸ್ತಾ ಇದ್ದೀನಿ ಹಿಂದೆ ಹಾಳಾದಿ ಹೃದಯ ಮೂಲದ ಮರಿ ಥರ ಮೃದು ಆಗೋಯ್ತು. ಈ ಪ್ರೀತಿ ಒಂಥರ ಆಟ ಇದ್ದಂಗೆ, ಗೆಲ್ಸುತ್ತೆ, ಅಳ್ಸುತ್ತೆ, ಸೋಲ್ಸುತ್ತೆ, ಸಾಯಿಸುತ್ತೆ.
ವಾವ್, <laughs> ನೈಸ್. ಪ್ರಿಯಾ ಬಂದೇ ಬರ್ತಾಳೆ ನನ್ನ ಪ್ರಿಯಾ ಅಂತ ಅದು ಹೇಳ್ಬಿಡಿ ನಮ್ಗೆ.
ಕರೀತಾರೆ ನಮ್ಮಪ್ಪ ಫಿಲಮಲ್ಲಿ, ಬಾರೋ ಮನೆಗೆ ಹೋಗೋಣ ಅಂತ. ಬರೋಲ್ಲ ಹೋಗಂತ, ಬಾರೋ ಮನೆ ಹೋಗೋಣ, ಬರಲ್ಲ ಅಂದರೆ ತಾನೇ ಹೋಗು ಅಂತಾನೆ. ಏಯ್ ವಿಷ್ಣು ಗಲಾಟೆ ಮಾಡ ಬಾರೋನ.
ಪ್ರಿಯಾ ಬರೋವರೆಗೂ ಬರಲ್ಲ, ಗೊತ್ತಾಗಲ್ವಾ? ಪ್ರಿಯಾ ಬರ್ತಾಳೆ, ಅಲ್ಲಿವರೆಗೂ ಇಲ್ಲೇ ಇರ್ತೀನಿ. ಸೊ ಅದೊಂದು ಹೈ ಮೂಮೆಂಟ್ ಸಿನಿಮಾದಲ್ಲಿ.
Very nice. ಅದು ಆ್ಯಕ್ಚುಲಿ ತುಂಬ ಫೀಲ್ ಆಗುತ್ತೆ ನಿಮಗೆ ಹೆಡ್ಫೋನ್ಸ್ ಎಲ್ಲ ಹಾಕೊಂಡು ಆ ಟ್ರೈಲರ್ ನೋಡ್ತಾ ಇರಬೇಕಾದ್ರೆ. So you can feel that intensity.
ಅಂದರೆ ಪ್ರತಿಯೊಬ್ಬ ಹುಡುಗನೂ ಲವ್ವಲ್ಲಿ ಬಿದ್ದಾಗ ಯಾವ ರೇಂಜಿಗೆ ಹುಚ್ಚ ಆಗುತ್ತಾನೆ. ಹುಚ್ಚ ಅಂತ ಹೇಳಿದ್ರೆ, ಹುಚ್ಚ is a word which can be put in different ways. ಏ ಏನಪ್ಪ ಕೆಲಸ ಮಾಡ್ತಾನೆ ಅವನು, ಹುಚ್ಚ ಅಪ್ಪ ಅವನು, ಕೆಲಸ ಹುಚ್ಚಂತರ ಕೆಲಸ ಮಾಡ್ತಾನೆ ಅಂದರೆ ಅಷ್ಟು ಇಂಟೆನ್ಸ್. ಹುಚ್ಚ is intensity. ನನ್ನ ಪ್ರಕಾರ ಹುಚ್ಚ is intensity.
Correct.
ಏನು ಡ್ಯಾನ್ಸ್ ಮಾಡ್ತಾನೆ, ಹುಚ್ಚುನ್ ಥರ ಡ್ಯಾನ್ಸ್ ಮಾಡ್ತಾನೆ, ಅಷ್ಟು ಇಂಟೆನ್ಸ್ ಡ್ಯಾನ್ಸ್ ಮಾಡ್ತಾನೆ ಅಂತ.
ಅಷ್ಟು
ಹುಚ್ಚುನ್ ಥರ ಪ್ರೀತಿ ಮಾಡ್ತಾನೆ, ಅಷ್ಟು ಇಂಟೆನ್ಸಾಗಿ ಪ್ರೀತಿ ಮಾಡ್ತಾರೆ ಕ್ಯಾರೆಕ್ಟರ್ ವಿಷ್ಣು.
ಮಾಡ್ತಾ ಇದ್ದಾರೆ ಅಂತ. ಓಕೆ, ಸೊ ಯಾವುದು ಒಂದು ಡ್ರೀಮ್ ರೋಲ್, ನಾನು ಈ ಥರದ್ದೊಂದು ರೋಲ್ ನನ್ನ ಈ ಸಿನಿ ಕೆರಿಯರಲ್ಲಿ ಮಾಡಲೇಬೇಕು ಅಂತ ಏನಾದರೂ ಅಂದ್ಕೊಂಡಿದ್ದೀರಾ?
ಡ್ರೀಮ್ ರೋಲ್ ಅಂತ ಹೇಳಿದ್ರೆ ಒಂದು ಜೇಮ್ಸ್ ಬಾಂಡ್ ಥರ, ಇಲ್ಲ ಒಂದು ಹಿಸ್ಟಾರಿಕಲ್ ಕ್ಯಾರೆಕ್ಟರ್ ಮಾಡೋಕು.
ಎಷ್ಟು?
ಅಖಿಲೀಸ್ ಅಂದರೆ ಇವಾಗ ಬಾಹುಬಲಿ ಏನು ಬಂತು, ಟ್ರಾಯ್ ಅಂತೆಲ್ಲ ಇಂಗ್ಲೀಷಲ್ಲಿ ಮೂವೀಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮಗಧೀರ ಸಿಂಪಲ್, ಒಂದು ಐಕಾನಿಕ್ ವಾರ್ ಹೀರೋ, ಅಂದರೆ ಒಂದು ಕ್ರೇಜಿ ಆಗಿರೋ ಒಂದು ಹೀರೋ, ಒಂದು ಹರ್ಕ್ಯುಲಸ್ಸು, ಯಾರು ಹೇಳ್ತಾರೆ ಭೀಮಾ, ಏನೇನು ಹೇಳ್ತಿರೋ Arjuna, whatever, Krishna.
ಮಗಧೀರ, ಹಾಂ. ಹ್ಞೂ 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 okay, ಆ ಥರದ okay, nice nice.
I want play hero like god, I want play a god.
So promotional ಆ್ಯಕ್ಟಿವಿಟೀಸ್ಗಳ ಮಧ್ಯೆ ನೀವು ಕೂಡ ಹೋಸ್ಟ್ ಆಗಿದ್ದೀರಾ, ಸಾಕಷ್ಟು ಇಂಟರ್ವ್ಯೂಸ್ ಮಾಡ್ತಾ ಇದ್ದೀರಾ.
<laughs>
ಸೊ ಹೆಂಗಿದೆ, ಇಂಟರ್ವ್ಯೂ ಕೊಡೋದು ಈಸಿ ಅನಿಸ್ತಾ ಇದೆಯಾ ಅಥವಾ ಇಂಟರ್ವ್ಯೂ ಮಾಡೋದು ಈಸಿ ಅನಿಸ್ತಾ ಇದೆಯಾ? ಸೊ ಒಂದೆರಡು ಲೈನ್.
ಅಂದರೆ ಇವಾಗ ನೀವು ಇಂಟರ್ವ್ಯೂ ಮಾಡ್ತಾ ಇರಿ ಅಂದರೆ ನನ್ನ ಕ್ವಶನ್ಸ್ ಆನ್ಸರ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ,
ಇಲ್ಲ ಅಂದರೆ ಅದನ್ನೇನು ಎಂಗೇಜಿಂಗಾಗಿ ಮಾಡೋಕ್ಕೂ ಅಂತ ನಾನೇ ಮಾಡ್ತೀನಿ ಅಷ್ಟೇ.
ನೀವೇ ಮಾಡ್ತೀರಾ?
I would like to do everything if required.
Nice nice. Okay, so ನಮಗೋಸ್ಕರ ಒಂದೆರಡು ಲೈನ್ ಹಾಡು ಹೇಳಬೇಕು ಪ್ಲೀಸ್.
ಯಾವ ಹಾಡಬೇಕು? ಬ್ರೇಕಪ್ ಹಾಡಬೇಕಾ, ಲವ್ ಹಾಡಬೇಕಾ?
ನಾವು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದು ನಾನು ನೋಡಿದೆ, ಅದು ಚೆನ್ನಾಗಿತ್ತು. ಬ್ರೇಕಪ್ ಸಾಂಗ್ ಅದೇ ಹೇಳಿದ್ದು.
ಎಲ್ಲಿ ಹೋದೆ ಹೇಳೆ ನನ್ನ ರಾಧೆ ರಾಧೆ, ಕಾದೆ ಕಾದೆ ನೀನಿರದೆ ಬಾದೆ ರಾಧೆ, ಜೊತೆಯಲೇ ಇರುವೆನು ಜನುಮ ನಿನಗಾಗಿ ಕೊಡುವೆನು, ಎದೆಗೂಡ ಕೊಲಬೇಡ, ಏಳು ಗಿರಿಗಳ ಏಳು ಕಡಲಿನಾಚೆ ಕುಳಿತೆಯ ಕಾಣದೆ, ದಾರಿ ತಿಳಿಯದೆ ದೂರ ತಿಳಿಯದೆ ಜೀವ ಹುಡುಕುತ ಸೋತಿದೆ, ನಿನಗಾಗಿ ಪ್ರಾಣವು ಓ ಪ್ರೇಮ ಜೊತೆಯಾಗಿ ಸೇರಲೇಬೇಕು. ಇಷ್ಟೇ ಸ್ಟ್ರೆಚ್ ಮಾಡೋಕ್ಕಾಗದು.
Okay
So this is my favourite song from the movie. ಇದು ಒಂದು ಕ್ರೇಜಿ ಸೀಕ್ವೆನ್ಸ್ ಅದು ಬರುತ್ತೆ ಫಿಲಮಲ್ಲಿ.
okay, very nice. ಓಕೆ.
ನನಗೆ ಅದರಿಂದ ಜ್ಞಾಪಕ ಇದೆ. ಅಂದರೆ ಪ್ರತಿಯೊಬ್ಬ ಹೀರೋಗೂ ಒಂದು ಆರ್ಟಿಸ್ಟಿಕ್ ಸಿನಿಮಾ ಅಂತ ಇರುತ್ತೆ, ಅಂದರೆ ಏನಪ್ಪ ಪರ್ಫಾರ್ಮ್ ಮಾಡ್ತಾನೆ ನೀನು ಅಂತ ಒಂದು ಸಿನಿಮಾ. ಸೊ ಮುಂದೆ ಕೆರಿಯರಲ್ಲಿ ಮತ್ತೆ ಆ ಥರ ಸಿನಿಮಾಗಳು ಬರುವುದು ಖಂಡಿತ ಬರುತ್ತೆ. ಬಟ್ ಇಷ್ಟು ದಿವಸ ಬಂದಿದ್ದರಲ್ಲಿ Vishnu Priya is one cinema like as an actor ನನ್ನ ಗುರುತಿಸ, ಅಂದರೆ ಫೈಟು ಸಾಂಗ್ ಎಲ್ಲ ಬಿಟ್ಟು ಆ್ಯಸ್ ಅನ್ ಆ್ಯಕ್ಟರ್ ನಿನ್ನ ಜ್ಞಾಪಕ ಇದೆ.
ಕರೆಕ್ಟ್.
ನಮ್ಮ KRG ಅವರು ಸಂಸ್ಥೆಯವರು ಯೋಗಿ, ನಮ್ಮ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ಕೂಡ ಅವರು ನನ್ನ ಮೂವಿ ಸ್ಕ್ರೀನಿಂಗಲ್ಲಿ ಸಿನಿಮಾ ನೋಡ್ಬೇಕಾದ್ರೆ ಇನ್ನೂ ಜ್ಞಾಪಕ ಇದೆ, ಒಬ್ಬ ಡಿಸ್ಟ್ರಿಬ್ಯೂಟ್ರು, ಪ್ರೊಡ್ಯೂಸರು, ಡೈರೆಕ್ಟ್ರು ಒಬ್ಬ ಹೀರೋ ಸಿನಿಮಾ ನೋಡೋಕ್ಕಂದರೆ ವಿಸಿಲ್ ಹೊಡೆದ್ರು ಥಿಯೇಟ್ರಲ್ಲಿ. ಒಂದು ಸೆಕೆಂಡ್ ಹಾಫಲ್ಲಿ ಒಂದು ಸೀಕ್ವೆನ್ಸಲ್ಲಿ ವಿಸಿಲ್ ಹೊಡೆದ್ರು.
ಹ್ಞೂ ಹ್ಞೂ ಹ್ಞೂ
ಸೊ I think wow ಅಂತ ನಂಗೆ ಖುಷಿ ಆಯ್ತು ಅಷ್ಟೇ.
ಅಲ್ವಾ? ಆ್ಯಂಡ್ ಇನ್ನೊಂದು ನಾನು ಓದ್ತಾ ಇದ್ದಾಗ ನೋಡಿದೆ, ಅಂದರೆ ಸಿನಿಮಾ ನೋಡ್ತಾ ಇರಬೇಕಾದ್ರೆ ನಿಮ್ಮ ಅಪ್ಪ ಕೂಡ ಭಾವುಕರಾದರು ಅಂಥೇಳಿ. ಸೊ ಅಷ್ಟು ಅವರಿಗೂ ಕೂಡ ಅದು ಫೀಲ್ ಆಯಿತು ನಿಮ್ಮ ಆ್ಯಕ್ಟಿಂಗ್ ಥ್ರೂ. ಸೊ ಆವಾಗಲೇ ನಾವು ಸೆನ್ಸ್ ಮಾಡ್ಬೋದು. ಸೊ ನೀವು ಆ್ಯಕ್ಟಿಂಗ್ ವೈಸ್ ಎಲ್ಲರನ್ನೂ ಪ್ಲೀಸ್ ಮಾಡಿಬಿಟ್ಟಿದ್ದೀರಾ ಆಲ್ರೆಡಿ. ಸೊ ನೋಡೋಣ ಬಿಗ್ ತೆರೆಯ ಮೇಲೆ ಜನ ನಿಮ್ಮನ್ನು ಎಷ್ಟು.
ನೋಡೋಣ ಬಿಗ್ತಾರೆ ಎಷ್ಟು ಇಷ್ಟಪಡ್ತಾರೆ ಅಷ್ಟೆ.
ಎಸ್, ಸೊ ಒಳ್ಳೇದಾಗಲಿ, ತುಂಬ ತುಂಬ ಆಲ್ the best ನಿಮಗೆ. ಫೆಬ್ರವರಿ 21ಕ್ಕೆ vishnu priya ಸಿನಿಮಾ ಬರೋದಕ್ಕೆ ಸಜ್ಜಾಗಿದೆ. ಸೊ ಕಾನ್ಫಿಡೆನ್ಸ್ ನೋಡಿದ್ರಿ ನಮ್ಮ ಹೀರೋದು. ಸೊ ತೆರೆಯ ಮೇಲೂ ಕೂಡ ತುಂಬ ಅದ್ಭುತವಾಗಿ ಆಲ್ರೆಡಿ ಟ್ರೈಲರ್ ಮೂಲಕ ಎಲ್ಲರನ್ನೂ ಕೂಡ ಅವರು ಮೆಚ್ಚಿಸಿದ್ದಾರೆ. ನಿಮ್ಮ ಮನವನ್ನು ಕೂಡ ತಣಿಸ್ತಾರೆ ಸಿನಿಮಾ ಮೂಲಕ ಅಂತ ನಾನು ಅಂದ್ಕೊಂಡಿದ್ದೀನಿ. So thank you so much Shreyas ಅವರೇ, ಬಂದಿದ್ದಕ್ಕೆ, ನಮ್ಮೊಟ್ಟಿಗೆ ಮಾತಾಡಿದ್ದಕ್ಕೆ.
Thank you ma'am, thank you, thank you, thank you, thank you, bye bye.
Thank you so much, all the best.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
ಮಸ್ತ್ ಮಜಾ ಮಾಡಿ.